Hello, ನಮಸ್ತೆ, welcome back to my channel ಅಂತ ಹೇಳಿ ಫಸ್ಟಿಗೆ ನಾವು ಪ್ರೋಮೋ ನೋಡೋದು ನಂತರ ಮಾತಾಡೋ ಅಂತ ಹೇಳಿ.
ಸ್ವರ್ಗಾನೇ ಇರ್ಲಿ, ನರ್ಕಾನೇ ಆಗಿರ್ಲಿ,
ನಾನೇನಿಲ್ಲ, ನಾಟಕ ಮಾಡಕ್ ಬಂದಿಲ್ಲ.
ಎಲ್ಲಿದ್ರೂ ಎಲಿಮಿನೇಷನ್ ತಪ್ಪಿದ್ದಲ್ಲ.
ಹೋಗ್ತೀನಿ ನಾನು.
9 ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ. ಮೊದಲನೇ ವಾರದಲ್ಲೇ ಸಾಕಷ್ಟು ಹೈ ಡ್ರಾಮಾ,
ಗೇಮ್ ಆಡಿದ್ರೆ ಚೆಕ್ ಮೇಟ್ ಆಡೋದು.
ಸಾಕಷ್ಟು ಕುತೂಹಲ ತುಂಬ್ತಿರೋ ಕಿಚ್ಚನ ಮೊದಲ ಪಂಚಾಯಿತಿ ಬಿಗ್ ಬಾಸ್ ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸ್ವರ್ಗನೇ ಇರಲಿ ನರಕನೇ ಇರಲಿ, ನಾಮಿನೇಷನ್ ತಪ್ಪಿದಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇಬ್ಬರಲ್ಲಿ ಯಾರಾದರೂ ಎಲಿಮಿನೇಟ್ ಆಗ್ತಾರೆ. ಬಟ್ ಈ ಸತಿ ನನಗೆ ಒಂದು ಕನ್ಫರ್ಮ್ ಅಂತ ಗೊತ್ತಿರೋದು ಹಂಸ ಅವರು ಎಲಿಮಿನೇಟ್ ಆಗುವ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ಅವರು ಎಲ್ಲಿ ಕೂಡ ನಮಗೆ ಕಾಣಲಿಕ್ಕೆ ಸಿಗಲಿಲ್ಲ, ಒಂದೇ ಕಡೆ ಕಾಣಲಿಕ್ಕೆ ಸಿಕ್ಕಿದ್ದು, ಒಂದು ಸ್ವಲ್ಪ ಫೈಟ್ ಆಗುವಾಗ ಒಂದು ಕಾಣಲಿಕ್ಕೆ ಸಿಕ್ಕಿದ್ದು ಬಿಟ್ಟರೆ ಅಷ್ಟು ಜನರಲ್ಲಿ, ಅಂದರೆ ಯಾರು ನಾಮಿನೇಟ್ ಆಗಿದ್ದಾರೆ ಅಷ್ಟು ಜನರಲ್ಲಿ ಅವರು ಹೋಗುವಂತಹ ಚಾನ್ಸಸ್ ಕೂಡ ತುಂಬಾ ಉಂಟು. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಸತಿ ಆಲ್ಮೋಸ್ಟ್ ಎಲ್ಲದರಲ್ಲಿ, ಇನ್ಸ್ಟಾದಲ್ಲಿ ಆಗಲಿ, ಫೇಸ್ಬುಕ್ ಆಗಲಿ, ಅಲ್ಲಿ ಆಗಲಿ, ಎಲ್ಲದರಲ್ಲಿ ಕೂಡ ಒಂದೇ ವಿಷಯ ಬರ್ತಿದೆ, ಜಗದೀಶ್ ಅವರಿಗೆ ಈ ಸತಿ ಬಿಡಲೇಬಾರ್ದು ಅಂತ. ಯಾಕಂದರೆ ಇಷ್ಟು ಸೀಸನ್ ಆಗಿತ್ತು, ಬಿಗ್ ಬಾಸ್ ಸೀಸನ್ 1ರಿಂದ ಇಟ್ಕೊಂಡು ಬಿಗ್ ಬಾಸ್ ಸೀಸನ್ 10 ತನಕ, ಇಷ್ಟರ ತನಕ ಯಾರೂ ಕೂಡ ಬಿಗ್ ಬಾಸ್ನ ಬಗ್ಗೆ ಈ ಥರ ಮಾತಾಡಲೇ ಇಲ್ಲ. ಸೊ ಅವರು ಈ ಥರ ಮಾತಾಡಿದಾದರೆ ಕರೆಕ್ಟ್ ಖಡಕ್ಕಾಗಿ ಸುದೀಪ್ ಸರ್ ಇವರು ಏನಿದ್ದಾರೆ ಅವರು ಇದರ ಬಗ್ಗೆ ಕ್ಲಾರಿಟಿ ಕೂಡ ಕೊಡಬೇಕು, ಮತ್ತು ಇದಕ್ಕೆ ಏನಾದರೂ ಡಿಸಿಷನ್ ಅವರು ತೆಕ್ಕೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ನಂಗೆ ಗೊತ್ತಿಲ್ಲ ಹೇಗಿರ್ತದೆ ಅಂತ, ಬಟ್ ಅವರದು ಎಲ್ಲರೀಗ ವೆಯ್ಟ್ ಮಾಡ್ತಿದ್ದಾರೆ ಅವರ ವಾಯ್ಸ್ ಕೇಳಲಿಕ್ಕೆ ಹೇಗಿರ್ತದೆ. ಫಸ್ಟಿಗೆ ಅಂತೂ 100% ಮಾತಾಡೋದು ಜಗದೀಶ್ ಅವರ ಹತ್ರನೇ, ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳ್ಬೋದು. ಮತ್ತು ಈಗ ನಾಮಿನೇಟ್ ಆದವರು ಇಷ್ಟು ಜನರಲ್ಲಿ ಯಾರು ಹೋಗ್ತಾರೆ ಅಂತ ಕೂಡ ಹೇಳಿಕ್ಕಾಗೋದಿಲ್ಲ. ಬಟ್ ಹಂಸ ಅವರು ಹೋಗುವಂಥ ಚಾನ್ಸಸ್ ಸ್ವಲ್ಪ ತುಂಬಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಚೈತ್ರಾ ಕುಂದಾಪುರ ಅವರು ಸ್ಟಾರ್ಟಿಂಗಿಂದನೇ ಫೈಟ್ ಮಾಡಿಕೊಂಡು ಮಾತಾಡಿಕೊಂಡು ಚಿರ್ಪಿರಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರು ಎಲಿಮಿನೇಟ್ ಆಗುವ ಚಾನ್ಸಸ್ ಇಲ್ಲ ಈಗ ಸದ್ಯಕ್ಕೆ. ಈಗ ಫಸ್ಟಿಗಿರೋದು ಹಂಸ. ಆ್ಯಕ್ಚುಲಿ ಅವರು ಒಳ್ಳೆ ಗೇಮ್ ಪ್ಲೇಯರ್, ಅಂದರೆ ಸ್ಲೋಲಿ ಅವರು ಇದು ಆಗ್ತಾ ಹೋಗ್ತಾರೆ. ಬಟ್ ಈ ಸತಿ ಒಂದು ಜನನನ್ನು ಯಾರಾದರೂ ಎಲಿಮಿನೇಟ್ ಮಾಡೇ ಮಾಡ್ತಾರೆ. ಬಟ್ ಇವತ್ತು ಗೊತ್ತಾಗೋದಿಲ್ಲ, ನಾಳೆ ಗೊತ್ತಾಗ್ತದೆ ಸಡನ್ನಾಗಿ. ಮತ್ತು ನೋಡಬೇಕು ಹೇಗಿರ್ತದೆ ಅಂತ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಬಿಗ್ ಬಾಸ್ ಸೀಸನ್ 11 ಏನಿದೆ ಇದು ತುಂಬಾ ಕಿಚ್ಚು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಪ್ರೀವಿಯಸ್ ಸೀಸನಿಗೆ ಕಂಪೇರ್ ಮಾಡಿದರೆ ಈ ಸೀಸನಲ್ಲಿ ಸ್ಟಾರ್ಟಿಂಗ್ ಫೈಟ್ಸ್ ತುಂಬಾ ಇತ್ತು, ಓವರ್ ಫೈಟ್ಸ್ ಅಂತ ಹೇಳ್ಬೋದು. ಮತ್ತು ನೋಡಬೇಕು ಹೇಗಿರ್ತದೆ ಅಂತ, will see ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕೋ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.